ನಮಸ್ಕಾರ ಸ್ನೇಹಿತರೆ, welcome to vstudymate YouTube channel. ನಾನು Venkatesh B Patil ಅಂತ. ಯಾರೆಲ್ಲ ನನ್ನ vstudymate YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದ್ರ ಮುಖಾಂತರ ಯಾವತ್ತೂ ಕೂಡ ನನ್ನ ಒಂದು ವಿಡಿಯೋಗಳಿಗೆ ನೋಟಿಫೈ ಆಗಿ. Once again welcome to vstudymate. ನಾನು ವೆಂಕಟೇಶ್ ಪಾಟೀಲ್ ಅಂತ. ಓಕೆ, ಯಾ, ಸೊ ಇವತ್ತು ಕೂಡ ಒಂದು ಹೊಸ ಟಾಪಿಕನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಟಾಪಿಕ್ ಆಗಿದೆ ಸೊ ಹಣಕಾಸು ಆಯೋಗ ಅಥವಾ ಫೈನಾನ್ಸ್ ಕಮಿಷನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಓಕೆ, ಸೊ ಯಾಕಂದ್ರೆ ರೀಸೆಂಟಾಗಿ ನಿಮಗೆಲ್ಲ ಗೊತ್ತಿರುವಂತೆ ಕೇಂದ್ರ ಸರ್ಕಾರ ಆ್ಯಕ್ಚುಲಿ 16ನೇ ಹಣಕಾಸು ಆಯೋಗವನ್ನು ರಚನೆ ಮಾಡಿದೆ. ಸೊ ಅದರ ಅಧ್ಯಕ್ಷರಾಗಿರುವಂಥದ್ದು ಅರವಿಂದ್ ಪನ್ಗರಿ ಅವರು. ಓಕೆನಾ? ಸೊ ಹಾಗಾಗಿ ಈ ಒಂದು ಹಣಕಾಸು ಆಯೋಗ ಅನ್ನುವಂಥ ಟಾಪಿಕ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ಡೀಟೇಲ್ಡ್ ಆಗಿ ಇವತ್ತಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಯಾ, ಸೊ ಹಾಗಾದ್ರೆ ಏನಿದು ಹಣಕಾಸು ಆಯೋಗ ಅಂತ? ಸೊ ಹಾಗಾದ್ರೆ ಈ ಹಣಕಾಸು ಆಯೋಗ ಅಂದ್ರೆ ಏನಂತ ನೋಡ್ತಾ ಹೋಗೋಣ. ಇದನ್ನ ಇಂಗ್ಲಿಷ್ನಲ್ಲಿ ನಾವು ಫೈನಾನ್ಸ್ ಕಮಿಷನ್ ಅಂತ ಕರೀತಾರೆ. ಓಕೆ, ಸೊ ನೋಡಿ, ಅಂಡರ್ ಆರ್ಟಿಕಲ್ 280 ಅಂದ್ರೆ ಭಾರತ ಸಂವಿಧಾನದ 280ನೇ ವಿಧಿ ಪ್ರಕಾರ ಏನಂತಂದ್ರೆ ಏನ್ ಮಾಡ್ತಾರೆ, ಆಕ್ಚುಲಿ ನಮ್ಮ ದೇಶದಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ರಾಷ್ಟ್ರಪತಿಗಳು ಈ ಒಂದು ಹಣಕಾಸು ಆಯೋಗವನ್ನ ರಚನೆ ಮಾಡ್ತಾರೆ. Okay, so under article 280 ಅಡಿಯಲ್ಲಿ every 5 year the president of India to constitute a finance commission ಅಂತ. ಓಕೆ, ಸೊ ಹಾಗಾಗಿ ಗೊತ್ತಿರಲಿ ಏನು ಈ ಒಂದು ಫೈನಾನ್ಸ್ ಕಮಿಷನ್ ಇದೆಯಲ್ಲ ಅಥವಾ ಹಣಕಾಸು ಆಯೋಗ ಇದೆಯಲ್ಲ, ಇದೊಂದು ಸಂವಿಧಾನಬದ್ಧ ಸಂಸ್ಥೆಯಾಗಿದೆ ಅಂತ ಗೊತ್ತಿರ್ಬೇಕು ನಿಮಗೆ. ಇದೊಂದು ಸಂವಿಧಾನಬದ್ಧ ಸಂಸ್ಥೆ ಆಗಿರುವಂಥದ್ದು. ಜೊತೆಗೆ it is also called the quasi judicial body ಅಂತ ಕರೀತಾರೆ ನೋಡಿ, ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್. ಇದೊಂದು ಕ್ವಾಸಿ ಜುಡಿಷಿಯಲ್ ಬಾಡಿ. ಏನಿಗಂದ್ರೆ ಇದನ್ನ ಕನ್ನಡದಲ್ಲಿ ನಾವು ಅರೆ ನ್ಯಾಯಾಂಗ ಸಂಸ್ಥೆ ಅಂತ ಕರೀತಾರೆ. ಅಂದ್ರೆ ಇದೊಂದು ಕ್ವಾಸಿ ಜುಡಿಷಿಯಲ್ ಬಾಡಿ ಆಗಿದೆ ಅಥವಾ ಸಂವಿಧಾನಬದ್ಧ ಸಂಸ್ಥೆ ಅಂತ ಕೂಡ ಕರೀತಾರೆ. ಸೊ ಏನಿದು ಕ್ವಾಸಿ ಜುಡಿಷಿಯಲ್ ಬಾಡಿ ಅಂದ್ರೆ ನೋಡಿ, ಆಕ್ಚುಲಿ ನಮಗೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳಿದೆಯಲ್ಲ, ಇವುಗಳನ್ನ ನಾವು ಕಂಪ್ಲೀಟ್ಲಿ ಪ್ಯೂರ್ಲಿ ಜುಡಿಷಿಯಲ್ ಬಾಡಿ ಅಂತ ಕರೀತಾರೆ. ಯಾವೆಲ್ಲ ಒಂದು ಸಂಸ್ಥೆಗಳಲ್ಲಿ ಜಡ್ಜಸ್ ಇರ್ತಾರೆ, ಎಕ್ಸ್ಪರ್ಟ್ಸ್ ಇರ್ತಾರೆ ಅಥವಾ ಎಕ್ಸಿಕ್ಯೂಟಿವ್ ಇರ್ತಾರೆ, ಆ ಬಾಡಿಗಳನ್ನ ಏನ್ ಕರಿತೀವಿ ಅಂದ್ರೆ ನಾವು ಎ ಕ್ವಾಸಿ ಜುಡಿಷಿಯಲ್ ಬಾಡಿ ಅಥವಾ ಅರೆ ನ್ಯಾಯಾಂಗ ಸಂಸ್ಥೆ ಅಂತ ಕರೀತಾರೆ. ಸೊ ಹಾಗಾಗಿ ಹಣಕಾಸು ಸಂಸ್ಥೆ ಒಂದು, ಹಣಕಾಸು ಆಯೋಗ ಒಂದು ಸಂವಿಧಾನಬದ್ಧ ಸಂಸ್ಥೆ ಕೂಡ ಹೌದು, ಅದೇ ರೀತಿ ಅರೆ ನ್ಯಾಯಾಂಗ ಅಥವಾ ಕ್ವಾಸಿ ಜುಡಿಷಿಯಲ್ ಬಾಡಿ ಕೂಡ ಹೌದು. ಸೊ ಹಾಗಾಗಿ ಇದನ್ನ ನಮಗೆ ಇದಕ್ಕೆ ಸಂಬಂಧಪಟ್ಟಂತ ಆರ್ಟಿಕಲ್ ಗೊತ್ತಿರಬೇಕು, article 280 of the Indian constitution. Okay, so ಪ್ರತಿ 5 ವರ್ಷಕ್ಕೊಮ್ಮೆ ರಾಷ್ಟ್ರಪತಿಯವರು ಹೊಸದಾಗಿ ಹಣಕಾಸು ಆಯೋಗವನ್ನ ರಚನೆ ಮಾಡ್ತಾರೆ under article 280 of the Indian constitution ಗೊತ್ತಿರಬೇಕು. ಓಕೆನಾ? ಯಾ, ಸೊ ಹಾಗಾದ್ರೆ ಈ ಹಣಕಾಸು ಆಯೋಗದ ಒಂದು ರಚನೆ ಬಗ್ಗೆ ನೋಡ್ತಾ ಹೋಗೋಣ. ಆಕ್ಚುಲಿ ಇದೊಂದು 5 ಮೆಂಬರ್ ಬಾಡಿ ಅಂತ ಕರೀತಾರೆ. ಇದರಲ್ಲಿ ಟೋಟಲ್ ಆಗಿ 5 ಜನ ಇರ್ತಾರೆ, ಒಬ್ರು ಚೇರ್ಪರ್ಸನ್ ಇರ್ತಾರೆ, 4 ಜನ ಮೆಂಬರ್ಸ್ ಇರ್ತಾರೆ. It's A 5 ಜನ ಇರುವಂತ ಒಂದು ಸದಸ್ಯರ ಬಾಡಿ ಅಂತ ಕರಿತೀವಿ. ಸೊ ಹಾಗಾಗಿ ಒಬ್ಬರು ಅಧ್ಯಕ್ಷರು, 4 ಜನ ಸದಸ್ಯರಿರುವಂತ ಒಂದು ಆಯೋಗ ಇದೆಯಲ್ಲ, ಅದನ್ನ ನಾವು ಹಣಕಾಸು ಆಯೋಗ ಅಂತ ಕರೀತಾರೆ. ಸೊ ಹಾಗಾಗಿ ಒಬ್ಬ ಅಧ್ಯಕ್ಷ ಮತ್ತೆ 4 ಮಂದಿ ಸದಸ್ಯರಿರ್ತಾರೆ. ಇವರನ್ನ ನೇಮಕ ಯಾರು ಮಾಡ್ತಾರೆ ಅಂದ್ರೆ ಅಪಾಯಿಂಟ್ ಮಾಡೋದು ನಮ್ಮ ದೇಶದ ರಾಷ್ಟ್ರಪತಿಗಳು. ಹೌದು, 5 ವರ್ಷದ ಒಂದು ಕಾಲಮಿತಿಗೆ. ಓಕೆನಾ? ಸೊ ಹಾಗಾಗಿ ಅವರ ಟರ್ಮ್ ಆಗಿರುತ್ತೆ 5 ವರ್ಷ. ಮತ್ತೆ ನೋಡಿ, ಅವರು ಈ 5 ವರ್ಷ ಮುಗಿದ ತಕ್ಷಣ ಏನಾಗಬಹುದು, ಮತ್ತೆ ಈ ಒಂದು ಹಣಕಾಸು ಆಯೋಗಕ್ಕೆ ಮರು ನೇಮಕಾತಿಯನ್ನ ಪಡಿಬಹುದು. There is also availability of the reappointment to the next finance commission. So ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಒಂದು ಬಾರ್ ಇಲ್ಲ ಅಂತ ನಮ್ಗೆ ಗೊತ್ತಿರಬೇಕಾಗುತ್ತೆ. ಓಕೆನಾ? ಸೊ ಹಾಗಾಗಿ ನೋಡಿ, ಏನು ಈ ಅಧ್ಯಕ್ಷರು ಮತ್ತೆ ಸದಸ್ಯರಿದಾರಲ್ಲ, ಅವರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆಕ್ಚುಲಿ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಯಾವುದೇ ರೀತಿಯ ಮಾಹಿತಿ ಕೊಟ್ಟಿಲ್ಲ. ಅದನ್ನ ಯಾರು ಡಿಸೈಡ್ ಮಾಡ್ತಾರೆ ಅಂದ್ರೆ ನಮ್ಮ ಭಾರತದ ಸಂಸತ್ತು ಏನು ಸಲಹೆ ಕೊಡುತ್ತೆ, ಅದರ ಮೇಲ್ಗಡೆ ಏನಂದ್ರೆ ರಾಷ್ಟ್ರಪತಿಯವರು ಈ ಒಂದು ಹಣಕಾಸು ಆಯೋಗದ ಅಧ್ಯಕ್ಷರನ್ನ ಮತ್ತೆ ಸದಸ್ಯರನ್ನ ಏನಂತಂದ್ರೆ ನೇಮಕವನ್ನ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಈ ಒಂದು ಫೈನಾನ್ಸ್ ಕಮಿಷನ್ ಅಧ್ಯಕ್ಷರು ಮತ್ತು ಸದಸ್ಯರ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಅವರ ಕ್ವಾಲಿಫಿಕೇಶನ್ಗಳನ್ನ ಸಂವಿಧಾನದಲ್ಲಿ ಮೆನ್ಷನ್ ಮಾಡಿಲ್ಲ. ಅದನ್ನ ಡಿಟರ್ಮಿನ್ ಮಾಡೋದು ನಮ್ಮ ಇಂಡಿಯನ್ ಪಾರ್ಲಿಮೆಂಟ್ ಡಿಸೈಡ್ ಮಾಡುತ್ತೆ. ಅದರ ಅಡಿಯಲ್ಲಿ ಅದರ ಶಿಫಾರಸು ಮೇಲ್ಗಡೆ ಏನ್ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿಯವರು ಹಣಕಾಸು ಆಯೋಗವನ್ನ ರಚನೆ ಮಾಡ್ತಾರೆ. ಓಕೆನಾ? ಯಾ. ಸೊ ನೋಡಿ, ಇದೊಂದು ಮಲ್ಟಿಂಬರ್ ಬಾಡಿ ಅಂತ ಕರಿತೀವಿ. ಇದು 5 ಜನ ಇರುವಂತ ಒಂದು ಆಯೋಗ ಆಗಿದೆ. ಅದನ್ನು ನಾವು ಫೈನಾನ್ಸ್ ಕಮಿಷನ್ ಅಂತ ಕರಿತೀವಿ. ಅದರಲ್ಲಿ ಒಬ್ರು ಅಧ್ಯಕ್ಷರಿರ್ತಾರೆ, 4 ಜನ ಸದಸ್ಯರಿರ್ತಾರೆ. ಓಕೆನಾ? ಸೊ ಹಾಗಾಗಿ ಪಾರ್ಲಿಮೆಂಟ್ನ ಒಂದು ಶಿಫಾರಸಿನ ಮುಖಾಂತರ ಏನಂದ್ರೆ ಆಕ್ಚುಲಿ ಅಧ್ಯಕ್ಷ ಆಗುವಂತ ವ್ಯಕ್ತಿಗೆ ಏನು ಕ್ವಾಲಿಫಿಕೇಶನ್ ಇರಬೇಕಂತಂದ್ರೆ ಆತ ಸಾರ್ವಜನಿಕ ವ್ಯವಹಾರಗಳಲ್ಲಿ ಒಂದು ಹೆಚ್ಚಿನ ಅನುಭವ ಇರುವಂತ ವ್ಯಕ್ತಿ ಇರಬೇಕು. ಅಂದ್ರೆ ಪಬ್ಲಿಕ್ ಅಫೇರ್ಸ್ ಅಲ್ಲಿ ಆತ ಎಕ್ಸ್ಪರ್ಟ್ ಆಗಿರ್ಬೇಕು ಅಥವಾ ಎಕ್ಸ್ಪೀರಿಯನ್ಸ್ ಪರ್ಸನ್ ಆಗಿರ್ಬೇಕು. ಅಂತ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ ಆಕ್ಚುಲಿ ಈ ಒಂದು ಹಣಕಾಸು ಆಯೋಗದ ಅಧ್ಯಕ್ಷರನ್ನಾಗಿ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. Is very well experienced in the public affairs, ಅಂದ್ರೆ ಸಾರ್ವಜನಿಕ ವ್ಯವಹಾರಗಳ ಬಗ್ಗೆ ಅವರಿಗೆ ಅನುಭವ ಇರಬೇಕು ಮತ್ತೆ ಅವರಿಗೊಂದು ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಂತ ಹೇಳ್ತಾ ಹೋಗ್ತಾರೆ. ಓಕೆ, ಇನ್ನು ಸದಸ್ಯರು ಬಂದಾಗ 4 ಜನದಲ್ಲಿ ಒಬ್ರು ಏನಾಗಿರ್ಬೇಕಂದ್ರೆ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ಬೇಕು. ಅವರು ಏನಾಗಿರ್ಬೇಕು, ಹೈಕೋರ್ಟ್ನ ಜಡ್ಜ್ ಆಗಿರ್ಬೋದು ಅಥವಾ ಹೈಕೋರ್ಟ್ ಜಡ್ಜ್ ಆಗ್ಲಿಕ್ಕಿರುವಂತ ಎಲ್ಲ ಕ್ವಾಲಿಫಿಕೇಶನ್ ಹೊಂದಿದರೆ ಅವರನ್ನ ಕೂಡ ಆಕ್ಚುಲಿ ಇಲ್ಲಿ ಒಬ್ಬ ಮೆಂಬರ್ನಾಗಿ ಅಪಾಯಿಂಟ್ ಮಾಡ್ತಾ ಹೋಗ್ತಾರೆ. ಹೌದಾ? ಸೊ ಅದಕ್ಕೆ ಹೇಳಿದನ್ನ ನಾವು ಕ್ವಾಸಿ ಜುಡಿಷಿಯಲ್ ಬಾಡಿ ಅಂತ ಕರಿತೀವಿ. ಇದೊಂದು ಅರೆ ನ್ಯಾಯಾಂಗ ಸಂಸ್ಥೆ ಅಂತ ಕರೀತಾರೆ. ಯಾಕಂದ್ರೆ ಇಲ್ಲಿ ಕೂಡ ಒಬ್ರು ಜಡ್ಜ್ ಇರ್ತಾರೆ ಅಥವಾ ಜಡ್ಜ್ ಆಗುವಂತ ಎಲಿಜಿಬಲ್ ಇರುವಂತ ವ್ಯಕ್ತಿಗಳು ಇರ್ತಾರೆ. ಹಾಗಾಗಿ ಇದನ್ನ quasi judicial body as well as constitutional body ಅಂತ ಕರೀತಾರೆ, ಗೊತ್ತಿರ್ಬೇಕು ನಿಮಗೆ. ಅದ್ರ ಜೊತೆಗೆ ಇನ್ನೊಬ್ಬ ಮೆಂಬರ್ ಬಂದು ಸಾರ್ವಜನಿಕ ಹಣಕಾಸು ವಿಷಯದಲ್ಲಿ ವಿಶೇಷ ಜ್ಞಾನವನ್ನ ಹೊಂದಿರುವಂತ ವ್ಯಕ್ತಿಗೆ ಏನ್ ಮಾಡ್ತಾರೆ, ಮೆಂಬರ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಅಂದ್ರೆ ಸೊ ಪಬ್ಲಿಕ್ ಫೈನಾನ್ಸ್ ಮ್ಯಾಟರ್ಸ್ ಅಲ್ಲಿ ಸೊ ಸ್ಪೆಷಲ್ ನಾಲೆಜ್ ಇರುವಂತ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ ಆಕ್ಚುಲಿ ಈ ಒಂದು ಹಣಕಾಸು ಆಯೋಗದ ಸದಸ್ಯರಾಗಿ ಅಪಾಯಿಂಟ್ ಮಾಡ್ತಾರೆ. ಇನ್ನು ಮೂರನೇ ವ್ಯಕ್ತಿ ಬಂದಾಗ, ಸದಸ್ಯ ಬಂದಾಗ ಅವರು ಹಣಕಾಸು ವಿಷಯದಲ್ಲಿ ಮತ್ತೆ ಆಡಳಿತದಲ್ಲಿ, ಅಂದ್ರೆ ಫೈನಾನ್ಸ್ ಮ್ಯಾಟ್ರು ಮತ್ತೆ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ ಎರಡರಲ್ಲಿ ಕೂಡ ಆಕ್ಚುಲಿ ಅವರು ಒಂದು ಎಕ್ಸ್ಪೀರಿಯನ್ಸ್ ಆಗಿರುವಂಥ ವ್ಯಕ್ತಿಯನ್ನ ಇಲ್ಲಿ ಮೆಂಬರ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಇನ್ನು ನಾಲ್ಕನೇ ಸದಸ್ಯ ಬಂದಾಗ ಅವರು ಅರ್ಥಶಾಸ್ತ್ರದಲ್ಲಿ ವಿಶೇಷ ಜ್ಞಾನವನ್ನು ಹೊಂದಿರುವಂಥ ವ್ಯಕ್ತಿ, ಅಂದ್ರೆ ಸ್ಪೆಷಲೈಸ್ಡ್ ನಾಲೆಜ್ ಇನ್ the economics ಅಲ್ಲಿ ಯಾರು ಎಕ್ಸ್ಪರ್ಟ್ ಆಗಿರ್ತಾರೆ ಅವರನ್ನು ಆಕ್ಚುಲಿ ಈ ಒಂದು ಹಣಕಾಸು ಆಯೋಗಕ್ಕೆ ಸದಸ್ಯರಾಗಿ ಅಪಾಯಿಂಟ್ ಮಾಡ್ತಾರೆ. ಸೊ ಹಾಗಾಗಿ ಇದು ಒಂದು ಹಣಕಾಸು ಆಯೋಗದ ರಚನೆ ಅಂತ ಕರೀತಾರೆ. ಒಬ್ಬರು ಅಧ್ಯಕ್ಷರಿರ್ತಾರೆ, 4 ಜನ ಸದಸ್ಯರಿರ್ತಾರೆ. ಹಾಗಾಗಿ ಇದೊಂದು 5 ಮೆಂಬರ್ಸ್ ಬಾಡಿ ಅಂತ ಕರೀತಾರೆ. ಓಕೆ, ಇವರೆಲ್ಲರನ್ನು ಕೂಡ ಅಪಾಯಿಂಟ್ ಮಾಡೋದು ರಾಷ್ಟ್ರಪತಿಯವರು, ಅದು 5 ವರ್ಷಗಳ ಒಂದು ಅವಧಿಗೆ. ಮತ್ತೆ ಇವರು ಕೂಡ ಮರು ಒಂದು ನೇಮಕಾತಿಯನ್ನ ಹೊಂದ್ಬೋದು, ಯಾವುದೇ ರೀತಿ ಅವರಿಗೆ ರಿಸ್ಟ್ರಿಕ್ಷನ್ಸ್ ಇಲ್ಲ ಅಂತ ನಿಮ್ಗೆ ಗೊತ್ತಿರಬೇಕಾಗುತ್ತೆ. That's it. So ಹಾಗಾದ್ರೆ ಈ Finance Commission ಏನ್ ಕೆಲಸ ಮಾಡುತ್ತೆ, ಈ ಹಣಕಾಸು ಆಯೋಗದ ಕೆಲಸಗಳೇನು ಅಥವಾ ಕಾರ್ಯಗಳೇನು ನೋಡ್ತಾ ಹೋಗೋಣ, ಫಂಕ್ಷನ್ಸ್ ನೋಡ್ತಾ ಹೋಗೋಣ. ನೋಡಿ, ಇದರ ಮೇನ್ ಫಂಕ್ಷನ್ ನಿಮ್ಗೆ ಗೊತ್ತಿರಬೇಕು. ಇದೇನಂದ್ರೆ ನಿಮ್ಗೆಲ್ಲ ಗೊತ್ತಿರುವಂತೆ ನಮ್ಮ ದೇಶದ ಒಂದು ಏನ್ ಸಿಸ್ಟಮ್ ಇದೆಯಲ್ಲ, ಪೊಲಿಟಿಕಲ್ ಸಿಸ್ಟಮ್ ಅಂತ ಏನ್ ಕರಿತೀವಿ ನಾವು, ಫೆಡರಲ್ ಸಿಸ್ಟಮ್ ಅಂತ ಕರೀತಾರೆ. ಏನಂತ ಕರಿತೀವಿ ನಾವು? ಫೆಡರಲ್ ಸಿಸ್ಟಮ್ ಅಂತ ಕರಿತಾರೆ, ಒಕ್ಕೂಟ ವ್ಯವಸ್ಥೆ ಅಂತ ಕರೀತಾರೆ. ಇಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇರುತ್ತೆ, ಹೌದಾ? ಸೊ ಹಾಗಾಗಿ ನೋಡಿ, ನಮ್ಮ ದೇಶದಲ್ಲಿ ಬಂದಾಗ ಟ್ಯಾಕ್ಸ್ ಅಂದ್ರೆ ತೆರಿಗೆಯನ್ನ ಕಲೆಕ್ಟ್ ಮಾಡುವಂತ ಅಧಿಕಾರ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಇದೆ, ಸ್ಟೇಟ್ ಗೌರ್ಮೆಂಟ್ ಇದೆ. ಸೊ ಆದ್ರೆ ಈ Finance Commission ಕೆಲಸ ಮಾಡ್ತಿದ್ರೆ ಆಕ್ಚುಲಿ there is a ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಒಂದು ಆದಾಯದ ಹಂಚಿಕೆಗೆ ಏನ್ ಮಾಡುತ್ತೆ ಅಂದ್ರೆ ಸಂಬಂಧಿತ ರಾಷ್ಟ್ರಪತಿಗಳಿಗೆ ಶಿಫಾರಸನ್ನ ಸಲಹೆ ನೀಡುವಂತ ಕೆಲಸ ಮಾಡುತ್ತೆ. ಅಂದ್ರೆ ಏನು ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ಇರುವಂತಹ ಒಂದು ತೆರಿಗೆಗಳ ಹಂಚಿಕೆಗೆ ಏನ್ ಮಾಡುತ್ತೆ ಆಕ್ಚುಲಿ ಸರ್ಕಾರಕ್ಕೆ ಶಿಫಾರಸು ಮಾಡುತ್ತೆ ಅಥವಾ ಒಂದು ರೆಕಮೆಂಡೇಶನ್ ಮಾಡುವಂತ ಮೇನ್ ಫಂಕ್ಷನ್ ಅಂತಂದ್ರೆ ಅದು Finance Commission ಅಂತ ಕರಿತೀವಿ. ಜೊತೆಗೆ ಯಾವ ನಿಯಮಗಳನ್ನು ಅನುಸರಿಸಿ ಕೇಂದ್ರವು ಭಾರತದ ಸಂಚನೆ ಅಂತ ಕರೀತಾರೆ, ಹೌದಾ? ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ ಅಂತ ಕೇಳಿದ್ರೆ ಕೂಡ ಇದನ್ನ ನಾವು ಇಂಡಿಯನ್ ಪರ್ಸನ್ ಕರೀತಾರೆ. ಇದರಿಂದ ನಾವು ಯಾವ ರೀತಿ ಸ್ಟೇಟ್ಗಳಿಗೆ ಫಂಡ್ ಮಾಡಬೇಕು, ಅದು ಯಾವ ರೀತಿ ನಿಯಮಗಳು ಅಪ್ಲಿಕೇಬಲ್ ಆಗುತ್ತೆ ಅನ್ನೋ ಬಗ್ಗೆ ಆಕ್ಚುಲಿ ಅದರ ಒಂದು ಸಲಹೆಗಳನ್ನು ಕೂಡ ರಾಷ್ಟ್ರಪತಿಯವರಿಗೆ ಈ ಒಂದು ಹಣಕಾಸು ಆಯೋಗ ನೀಡುತ್ತೆ. ಜೊತೆಗೆ ಉತ್ತಮ ಹಣಕಾಸು ಸ್ಥಿತಿಯನ್ನು ಕಾಪಾಡಲು ರಾಷ್ಟ್ರಪತಿಗಳಿಗೆ ಕೇಳುವ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅದು ವಿಶೇಷವಾಗಿ ಹಣಕಾಸು ಸಂಬಂಧಪಟ್ಟಂತೆ ಯಾವುದೇ ಸಲಹೆಗಳನ್ನು ಕೇಳಿದ್ರೆ ಕೂಡ ಆಕ್ಚುಲಿ ಈ ಒಂದು ಹಣಕಾಸು ಆಯೋಗ ಅವರಿಗೆ ಒಂದು ಸಲಹೆಗಳನ್ನ ನೀಡುವಂತ ಕೆಲಸ ಮಾಡುತ್ತೆ. ಅದು ಹಣಕಾಸು ಆಯೋಗ ಅಂತ ಕರೀತಾರೆ. ಓಕೆ, ಜೊತೆಗೆ ತೆರಿಗೆಯ ಒಟ್ಟು ಸಂಗ್ರಹವನ್ನ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಹಂಚಿಕೆ ಮಾಡೋದು ಮತ್ತು ರಾಜ್ಯಗಳ ನಡುವೆ ಇವುಗಳ ಹಂಚಿಕೆ ಮಾಡೋದು ಕೂಡ ಆಕ್ಚುಲಿ ಈ Finance Commission ಏನ್ ಮಾಡುತ್ತೆ, ಕೇಂದ್ರ ಸರ್ಕಾರಕ್ಕೆ ಅಥವಾ ರಾಷ್ಟ್ರಪತಿಯವರಿಗೆ ಶಿಫಾರಸನ್ನ ಕೊಡ್ತಾ ಹೋಗುತ್ತೆ. ನಿಮ್ಗೆ ಗೊತ್ತಿರಲಿ, ಮೇನ್ ಫಂಕ್ಷನ್ ಅಂತಂದ್ರೆ actually finance commission main function ಅಂದ್ರೆ ಇದು ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ಇರುವಂತಹ ಒಂದು ಏನು ತೆರಿಗೆಯನ್ನ ಅಂದ್ರೆ ಹಂಚಿಕೆ ಮಾಡ್ಕೊಳ್ಳೋಕೆ ಏನ್ ಮಾಡುತ್ತೆ, ಇದು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವಂತ ಬಹಳ ಪ್ರಮುಖ ಆಯೋಗ ಅಂತಂದ್ರೆ ಅದು ಹಣಕಾಸು ಆಯೋಗ ಅಂತ ಕರಿತೀವಿ. ಜೊತೆಗೆ ಇದು ಬರೀ ಸೆಂಟ್ರಲ್ ಸ್ಟೇಟ್ ಅಲ್ಲ, ಈವನ್ ಅಂತಂದ್ರೆ ಮುನ್ಸಿಪಾಲ್ಟಿ ಅಥವಾ ಪಂಚಾಯತಿಗಳಿಗೆ ಕೂಡ ಏನ್ ಮಾಡುತ್ತೆ ಆಕ್ಚುಲಿ ನೋಡಿ, ಇದು ಕ್ರೋಢೀಕೃತ ನಿಧಿಯನ್ನ ಪಂಚಾಯತ್ ಮತ್ತೆ ಪೌರ ಸಂಸ್ಥೆಗಳ ಅಂದ್ರೆ ಮುನ್ಸಿಪಾಲ್ಟಿಗಳ ಸಂಪನ್ಮೂಲಗಳ ಪೂರಕವಾಗಿ ಬಳಕೆ ಆಗುವಂತೆ ಸೊ ಮಾಡುವಲ್ಲಿ ಕೂಡ ಆಕ್ಚುಲಿ ಇದು ಸಲಹೆಯನ್ನ ನೀಡುವಂತ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಅದು ಹಣಕಾಸು ಆಯೋಗ ಅಂತ ಕರೀತಾರೆ.
ಸೊ ಆದರೆ ಈ ಏನು ಹಣಕಾಸು ಆಯೋಗ ವಿಶೇಷವಾಗಿ ಈ ತೆರಿಗೆ ಹಂಚಿಕೆಯಲ್ಲಿ ಮತ್ತು ಹಣಕಾಸಿನ ಹಂಚಿಕೆಯಲ್ಲಿ ಕೇಂದ್ರ ಮತ್ತು ರಾಜ್ಯಕ್ಕೇನು ಶಿಫಾರಸು ಕೊಡುತ್ತಲ್ಲ, ಆ ಶಿಫಾರಸುಗಳು ಅಂತಂದ್ರೆ ಬರೀ ಏನಾಗಿರುತ್ತೆ ಅಂದ್ರೆ ಕೇವಲ ಸಲಹೆಯ ರೂಪ ಮಾತ್ರ ಇರುತ್ತೆ. ಅಂದ್ರೆ ಏನು ಈ ಹಣಕಾಸು ಆಯೋಗ ಕೊಟ್ಟಂತ ಶಿಫಾರಸುಗಳನ್ನ ಸರ್ಕಾರ ಕಡ್ಡಾಯವಾಗಿ ಅದಕ್ಕೆ ಬದ್ಧಾಗಿರ್ಬೇಕಂತೇನಿಲ್ಲ. It's only recommendatory nature, it's only advisory natures ಆಗಿರುತ್ತೆ. ಅದನ್ನ ಯಾವುದೇ ರೀತಿ ಕಡ್ಡಾಯವಾಗಿ ಅದು ಒಪ್ಕೊಳ್ಬೇಕಂತಲ್ಲ, ಜಸ್ಟ್ ಅದೊಂದು ರೆಕಮೆಂಡೇಶನ್ ಅಥವಾ ಸಲಹೆ ಪಡಿತಾ ಹೋಗುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರ ಅದಕ್ಕೆ ಯಾವುದೇ ರೀತಿ ಅದಕ್ಕೆ ಬದ್ಧವಾಗಿರಬೇಕಾಗಿಲ್ಲ ಅನ್ನೋದು ಕೂಡ ನಿಮ್ಗೆ ಗೊತ್ತಿರಬೇಕು. ಹಾಗಾಗಿ ಇದು ಓನ್ಲಿ ರೆಕಮೆಂಡ್ರಿ, ಕೇವಲ ಶಿಫಾರಸುಗಳನ್ನು ಮಾತ್ರ ಮಾಡುವಂಥ ಒಂದು ಅಧಿಕಾರ ಹೊಂದಿದೆ. ಹಾಗಾಗಿ ಅದನ್ನ ಯಾವುದೇ ಕಡ್ಡಾಯವಾಗಿ ಇಂಪ್ಲಿಮೆಂಟೇಷನ್ ಮಾಡ್ಬೇಕನ್ನೋದು ಯಾವುದೇ ರೀತಿ ಕೇಂದ್ರ ಸರ್ಕಾರಕ್ಕೆ ಒಂದು ಬದ್ಧ ಇಲ್ಲ ಅಂತ ಹೇಳ್ಬೋದು ನಾವು. Okay, that is also one of the limitation of the Finance Commission of India ಅಂತ ಕರೀತಾರೆ. ಓಕೆ, ಯಾ ನೋಡಿ, ಇಲ್ಲಿವರೆಗೆ ಏನಂದ್ರೆ ನಮ್ಮ ದೇಶದಲ್ಲಿ ಟೋಟಲ್ ಆಗಿ 15 ಹಣಕಾಸು ಆಯೋಗಗಳನ್ನ ರಚನೆ ಮಾಡಿದ್ರೆ, ಫಸ್ಟ್ ಹಣಕಾಸು ಆಯೋಗ ಯಾವಾಗಪ್ಪ ಆಗಿತ್ತು ಅಂದ್ರೆ ಅದು 1952ರಿಂದ 57ಕ್ಕೆ ಫಸ್ಟ್ ನಮ್ಮ ದೇಶದಲ್ಲಿ ಮೊದಲ ಹಣಕಾಸು ಆಯೋಗ ರಚನೆ ಮಾಡ್ತಾರೆ. ಅದರ ಅಧ್ಯಕ್ಷರಾಗಿದ್ದು KC Niyogi ಅವರು, ಗೊತ್ತಿರ್ಬೇಕು ನಿಮಗೆ. ಓಕೆ, ಎರಡನೇ ಹಣಕಾಸು ಆಯೋಗ ಬಂದು ಕೆ ಸಂತಾನಂ ಅಧ್ಯಕ್ಷರಾಗಿರ್ತಾರೆ. ಅದರ ಟರ್ಮ್ ಬಂದು 1957ರಿಂದ 1962. ಸೊ ಹಾಗೆ ಹೀಗೆ ಇಲ್ಲಿವರೆಗೆ ನಮ್ಮ ದೇಶದಲ್ಲಿ ಟೋಟಲ್ ಆಗಿ 15 ಹಣಕಾಸು ಆಯೋಗಗಳು ಸೇವೆಯನ್ನು ಸಲ್ಲಿಸ್ತಿರುವಂಥದ್ದು. ಪ್ರಸ್ತುತವಾಗಿರುವಂಥದ್ದು ನಮ್ಮ ದೇಶದಲ್ಲಿ 15ನೇ ಹಣಕಾಸು ಆಯೋಗ. ಓಕೆ, 14ನೇದು ಗೊತ್ತಿರಲಿ ನಿಮಗೆ. 14ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಬಂದು ಡಾಕ್ಟರ್ ವೇಣುಗೋಪಾಲ್ ರೆಡ್ಡಿ ಅಂತ ಇರ್ತಾರೆ. ಓಕೆನಾ? 15ನೇದು ಬಂದು ಪ್ರಸ್ತುತವಾಗಿ ನಮ್ಮ ದೇಶದಲ್ಲಿ 15ನೇ ಹಣಕಾಸು ಆಯೋಗ ಚಾಲ್ತಿಯಲ್ಲಿದೆ. ಸೊ ಅದರ ಅಧ್ಯಕ್ಷರು ಬಂದು NK Singh ಅಂತ ನೋಡಿ. ಓಕೆ, NK Singh ಅಂದ್ರೆ ನಂದಕಿಶೋರ್ ಸಿಂಗ್ ಅವರು ಪ್ರಸ್ತುತವಾಗಿ 15ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ಈ 15ನೇ ಹಣಕಾಸು ಆಯೋಗದ ಒಂದು ಅವಧಿ ನೋಡಿದ್ರೆ ಯಾವಾಗ ಅಂತಂದ್ರೆ 2020ರಿಂದ 2026ಕ್ಕೆ ಇದೆ. ಆಕ್ಚುಲಿ ನೋಡಿ, ಈ ಒಂದು ಫೈನಾನ್ಸ್ ಕಮಿಷನ್ಗೆ ಒಂದು ವರ್ಷ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಟರ್ಮ್. ಕಾಮನ್ ಆಗಿ 2020ರಿಂದ 25ರಿಗೆ ಮಾತ್ರ ಇರಬೇಕಾಗಿತ್ತು, ಬಟ್ ಒನ್ ಇಯರ್ನ ಎಕ್ಸ್ಟೆಂಡ್ ಮಾಡಿ ಸರ್ಕಾರ. ಸೊ ಹಾಗಾಗಿ ಈ ಒಂದು 15ನೇ ಹಣಕಾಸು ಆಯೋಗದ ಅವಧಿ ಬಂದು 2020ರಿಂದ 2026 ಅಂತ ಗೊತ್ತಿರಬೇಕು. ಸೊ ಹಾಗಾಗಿ ಇದರ ಅಧ್ಯಕ್ಷರಾಗಿರುವಂಥದ್ದು ನಂದಕಿಶೋರ್ ಸಿಂಗ್ ಅಥವಾ NK Singh, ಜೊತೆಗೆ 4 ಜನ ಮೆಂಬರ್ಸ್ ಇದ್ದಾರೆ. ಹೌದಾ? ಅಜಯ್ ನಾರಾಯಣ್ ಝಾ, ಅನೂಪ್ ಸಿಂಗ್, ರಮೇಶ್ ಚಂದ್, ಅಶೋಕ್ ಲಾಹಿರಿ, ಇವರು 4 ಜನ ಇದ್ದಾರೆ. ಪ್ಲಸ್ ಒಬ್ಬರು ಅಧ್ಯಕ್ಷರಿದ್ದಾರೆ, ಅವರ ಹೆಸರು NK Singh ಅಂತ ಕರೀತಾರೆ. ಸೊ ಹಾಗಾಗಿ ಇದು 15ನೇ ಹಣಕಾಸು ಆಯೋಗ ಆಗಿತ್ತು. ಜೊತೆಗೆ ಇದೇನು ಹೇಳುತ್ತೆ ನೋಡಿ, ಸೊ ನೀವು ರಾಜ್ಯಗಳಿಗೆ 41% ಅಂದ್ರೆ ಏನು 100% ಟ್ಯಾಕ್ಸ್ ಕಲೆಕ್ಟ್ ಆಗಿದೆಯಲ್ಲ ಅದರಲ್ಲಿ 41% ಆಫ್ the ಏನ್ ಮಾಡ್ರಿ ಟ್ಯಾಕ್ಸ್ಗಳನ್ನ ಸ್ಟೇಟಿಗೆ ಕೊಡಿ, ರಿಮೈನಿಂಗ್ ನೀವು ಇಟ್ಕೋಬೇಕಂತ ಏನ್ ಮಾಡಿದೆ ಇದು ರೆಕಮೆಂಡೇಶನ್ ಮಾಡಿದೆ ಕೇಂದ್ರ ಸರ್ಕಾರಕ್ಕೆ. ಓಕೆನಾ? ಗೊತ್ತಿರಬೇಕು. 15th finance commission ಎಷ್ಟು ರೆಕಮೆಂಡೇಶನ್ ಮಾಡಿದೆ? 41% of the taxes to allocate to the states ಅಂತ ಹೇಳಿದ್ದಾರೆ. That is the 15th finance commission recommendation ಗೊತ್ತಿರಬೇಕು ನಿಮಗೆ. ಓಕೆ, ಯಾ ಸೊ ಇತ್ತೀಚೆಗೆ ರೀಸೆಂಟ್ ಆಗಿ ಕೇಂದ್ರ ಸರ್ಕಾರ ಅಥವಾ ರಾಷ್ಟ್ರಪತಿಗಳು ಏನಂತಂದ್ರೆ 16ನೇ ಹಣಕಾಸು ಆಯೋಗವನ್ನು ಅಥವಾ 16th finance commission ಅನ್ನ ರಚನೆ ಮಾಡಿದರೆ ಇದ್ರ ಟರ್ಮ್ ಬಂದು 2026ರಿಂದ 2031. ಓಕೆನಾ? ಸೊ ಹಾಗಾಗಿ ಇದರ ಅಧ್ಯಕ್ಷರಾಗಿ ನೇಮಕ ಆಗಿರುವಂಥದ್ದು doctor Arvind Panagariya. Okay, doctor Arvind Panagariya is the chairperson of the 16th Finance Commission ಅಥವಾ ಇವರು 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಇತ್ತೀಚೆಗೆ ಆಯ್ಕೆಯಾಗಿರುವಂಥದ್ದು ಡಾಕ್ಟರ್ ಅರವಿಂದ್ ಪನಗರಿಯಾ ಅಂತ ಗೊತ್ತಿರಬೇಕು. ಜೊತೆಗೆ 4 ಜನ ಮೆಂಬರ್ಸ್ ಅನ್ನು ಕೂಡ ಅಪಾಯಿಂಟ್ ಮಾಡಿದ್ದಾರೆ. ಸೊ ರಾಷ್ಟ್ರಪತಿಯವರು ನೋಡಿ, ಶ್ರೀ ಅಜಯ್ ನಾರಾಯಣ್ ಝಾ ಅವರು ಆಕ್ಚುಲಿ ಹೋದ ಸಲ ಕೂಡ ಮೆಂಬರ್ ಆಗಿದ್ರು, ಮತ್ತೆ ಅವರು ರೀ ಅಪಾಯಿಂಟ್ ಆಗಿದ್ದಾರೆ ಈ ಒಂದು 16ನೇ ಹಣಕಾಸು ಆಯೋಗಕ್ಕೆ. ಜೊತೆಗೆ ಇನ್ನೊಬ್ಬರು ಒಂದು ಸರ್ ಆನಿ ಜಾರ್ಜ್ ಮ್ಯಾಥ್ಯೂ ಇದ್ದಾರೆ, ಡಾಕ್ಟರ್ ನಿರಂಜನ್ ರಾಜ್ಯಾಧ್ಯಕ್ಷ ಇದ್ದಾರೆ, ಡಾಕ್ಟರ್ ಸೌಮ್ಯ ಕಾಂತಿ ಘೋಷ್. ಇವರು ಆಕ್ಚುಲಿ 4 ಜನ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದಾರೆ, ಸದಸ್ಯರಾಗಿದ್ದಾರೆ. ಅಧ್ಯಕ್ಷರು ಬಂದು ಡಾಕ್ಟರ್ ಅರವಿಂದ್ ಪನಗರಿಯಾ ಅಂತ ಕರೀತಾರೆ. ಓಕೆ, ಎಸ್ ನೋಡಿ, ಏನು ಹಣಕಾಸು ಆಯೋಗ ಇದೆಯಲ್ಲ ಅಥವಾ ಫೈನಾನ್ಸ್ ಕಮಿಷನ್ ಇದೆಯಲ್ಲ, ಇದೇನು ಮಾಡುತ್ತೆ ಅಂದ್ರೆ ಆಕ್ಚುಲಿ ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ಒಂದು ತೆರಿಗೆಗಳನ್ನ ಹಂಚಿಕೆ ಮಾಡ್ಕೊಳ್ಳೋಕೆ ಏನ್ ಮಾಡುತ್ತೆ, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುತ್ತೆ. ಈ ಹಂಚಿಕೆ ಮಾಡೋಕೆ ಸಂದರ್ಭದಲ್ಲಿ ಕೆಲವೊಂದು ಮಾನದಂಡಗಳನ್ನ ಇದೇನ್ ಮಾಡುತ್ತೆ, ರೆಫರ್ ಮಾಡ್ತಾ ಹೋಗುತ್ತೆ. ಅದನ್ನ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಅಂತ ಕರೀತಾರೆ. ಅವುಗಳನ್ನ ಎಕನಾಮಿಕ್ ಟರ್ಮ್ ಅಲ್ಲಿ ಟರ್ಮ್ಸ್ ಆಫ್ ರೆಫರೆನ್ಸ್ ಅಂತ ಕರೀತಾರೆ. ನೋಡಿ, ಏನಂದ್ರೆ ಈ ಒಂದು ರಾಜ್ಯಗಳಿಗೆ ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ತೆರಿಗೆ ಹಂಚಿಕೆ ಮಾಡಬೇಕಾದ್ರೆ ಕೆಲವೊಂದು ಮಾನದಂಡ ನೋಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ಅಂದ್ರೆ ಆ ಒಂದು ರಾಜ್ಯದಿಂದ ಇನ್ಕಮ್ ಡಿಸ್ಟೆನ್ಸ್ ಎಷ್ಟಿದೆ ಅಂತ ನೋಡ್ತಾ ಹೋಗ್ತಾರೆ. ಅಲ್ಲಿನ ಪಾಪ್ಯುಲೇಷನ್ ನೋಡಿ, ಅಂದ್ರೆ 14ನೇ ಹಣಕಾಸು ಆಯೋಗದಲ್ಲಿ 1971 ಫೈನಾನ್ಸ್ ಏನಂದ್ರೆ ಪಾಪ್ಯುಲೇಷನ್ ನೋಡಿ ಸೆನ್ಸಸ್ಸು, ಆದ್ರೆ 15ನೇ ಕಮಿಷನ್ದಲ್ಲಿ 2000 ನಂತರ ಪಾಪ್ಯುಲೇಷನ್ಸ್ ಅನ್ನ ನೋಡ್ತಾ ಹೋಗ್ತಾರೆ. ಸೊ ಹೌದಾ, ಅದೇ ರೀತಿ ಅಲ್ಲಿರುವಂತಹ ಜಿಯೋಗ್ರಫಿಕಲ್ ಏರಿಯಾ ನೋಡ್ತಾ ಹೋಗ್ತಾರೆ. ಆಮೇಲೆ ಫಾರೆಸ್ಟ್ ಕವರ್ ಇಕಾಲಜಿ ನೋಡ್ತಾ ಹೋಗ್ತಾರೆ. ಅಲ್ಲಿ ಡೆಮೋಗ್ರಫಿಕ್ ಪರ್ಫಾರ್ಮೆನ್ಸ್, ಜನಸಂಖ್ಯೆ ಒಂದು ಅಲ್ಲಿ ಒಂದು ಪರ್ಫಾರ್ಮೆನ್ಸ್ ನೋಡ್ತಾ ಹೋಗ್ತಾರೆ. ಟ್ಯಾಕ್ಸ್ ಸಪೋರ್ಟ್ ನೋಡ್ತಾ ಹೋಗ್ತಾರೆ. ಹೀಗೆ ಹಲವಾರು ವಿಷಯಗಳ ಮುಖಾಂತರ ಏನಂದ್ರೆ ಆಕ್ಚುಲಿ ಆ ಒಂದು ರಾಜ್ಯಗಳಿಗೆ ಒಂದು ಹಣಕಾಸನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ಎಲ್ಲ ವಿಷಯಗಳನ್ನ ಕೂಡ ಆಕ್ಚುಲಿ ಅಲ್ಲಿ ಕನ್ಸಿಡರೇಷನ್ ಮಾಡ್ತಾ ಹೋಗ್ತಾರೆ ಅಂತ ನಿಮ್ಗೆ ಗೊತ್ತಿರಬೇಕು. ಒಂದ income distance, population, area, forest and ecology, demographic performance ಮತ್ತೆ ಟ್ಯಾಕ್ಸ್ ಸಪೋರ್ಟ್ ಇವೆಲ್ಲವನ್ನ ಮಾಡ್ಕೊಂಡು ಏನ್ ಮಾಡ್ತಾರೆ, ಆ ರಾಜ್ಯಗಳಿಗೆ ಒಂದು ಹಣಕಾಸನ್ನ ಹಂಚಿಕೆ ಮಾಡ್ಕೊಳ್ಳೋಕೆ ಕೇಂದ್ರ ಸರ್ಕಾರಕ್ಕೆ ಅವರು ಶಿಫಾರಸುಗಳನ್ನ ಮಾಡ್ತಾ ಹೋಗ್ತಾರೆ. That's it. S, ನೋಡಿ ಯಾವ ರೀತಿ ಕೇಂದ್ರದಲ್ಲಿ ಒಂದು Central Finance Commission of India ಇರುತ್ತೋ ಅದೇ ರೀತಿ ಕೂಡ ಪ್ರತಿಯೊಂದು ಸ್ಟೇಟ್ಗಳಲ್ಲಿ ಕೂಡ ಆಕ್ಚುಲಿ ಏನ್ ಮಾಡುತ್ತೆ, ರಾಜ್ಯಪಾಲರು ಪ್ರತಿ 5 ವರ್ಷಕ್ಕೊಮ್ಮೆ ಅಂಡರ್ ಆರ್ಟಿಕಲ್ 243I ಅಡಿಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ 5 ವರ್ಷಕ್ಕೊಮ್ಮೆ ರಾಜ್ಯಪಾಲರು ಪ್ರತಿ ರಾಜ್ಯದಲ್ಲಿ ಕೂಡ ಒಂದು ರಾಜ್ಯ ಹಣಕಾಸು ಆಯೋಗವನ್ನ ರಚನೆ ಮಾಡ್ತಾರೆ. ಇದ್ರ ಕೆಲಸ ಏನಂತಂದ್ರೆ, ಇದ್ರ ಕೆಲಸ ಕೂಡ again there is a distribution of the tax revenue between the state and local self government. ಅಂದ್ರೆ ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್ಸ್ ಮತ್ತೆ ಮುನ್ಸಿಪಾಲಿಟಿಗಳ ಮಧ್ಯೆ ಮತ್ತೆ ರಾಜ್ಯ ಸರ್ಕಾರ ಮಧ್ಯೆ ಏನ್ ಮಾಡುತ್ತೆ ಆಕ್ಚುಲಿ ಈ ಒಂದು ರಾಜ್ಯ ಹಣಕಾಸು ಆಯೋಗ ತೆರಿಗೆಗಳನ್ನ ಮತ್ತೆ ಹಣಕಾಸನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಳ್ಳೋಕೆ, ಹಂಚಿಕೆ ಮಾಡ್ಕೊಳ್ಳೋಕೆ ಎಂದು ರಾಜ್ಯ ಸರ್ಕಾರಕ್ಕೆ ಅಥವಾ ರಾಜ್ಯಪಾಲರಿಗೆ ಇದು ಶಿಫಾರಸನ್ನು ಕೊಡುತ್ತೆ. ಹೌದಾ? ನೋಡಿ, Finance Commission of India ಏನು ಮಾಡುತ್ತೆ ಇದು? To allocate the distribution of the tax revenue between the center and state. ಆದರೆ State Finance Commission distribution of the tax revenue between the local self government and state. ಇದು ಅಂಡರ್ ಆರ್ಟಿಕಲ್ 243 ರಾಜ್ಯಪಾಲರು ಪ್ರತಿ ರಾಜ್ಯದಲ್ಲಿ ಕೂಡ ರಾಜ್ಯ ಹಣಕಾಸು ಆಯೋಗವನ್ನ ಪ್ರತಿ 5 ವರ್ಷಕ್ಕೊಮ್ಮೆ ರಚನೆ ಮಾಡ್ತಾರೆ ಅಂತ ಗೊತ್ತಿರ್ಬೇಕು ನಿಮಗೆ, ಓಕೆನಾ? ಸೊ ಆರ್ಟಿಕಲ್ 243I ಅಂದ್ರೆ ರಾಜ್ಯ ಹಣಕಾಸು ಆಯೋಗ, ಆರ್ಟಿಕಲ್ 280 ಅಂದ್ರೆ ಅದು ಕೇಂದ್ರ ಹಣಕಾಸು ಆಯೋಗ. ಇದನ್ನ ರಚನೆ ಮಾಡೋದು ರಾಷ್ಟ್ರಪತಿಯವರು, ರಾಜ್ಯದಲ್ಲಿ ರಾಜ್ಯಪಾಲರಾಗಿರ್ತಾರೆ. ಓಕೆ, ರೀಸೆಂಟ್ ಆಗಿ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಕೂಡ ಆಕ್ಚುಲಿ 5ನೇ ಹಣಕಾಸು ಆಯೋಗವನ್ನ ರಚನೆ ಮಾಡಿದರೆ ಇದರ ಅಧ್ಯಕ್ಷರಾಗಿದ್ದು ಬಂದು ಯಾರಂದ್ರೆ ನಾರಾಯಣ ಸ್ವಾಮಿ ಅವರು. ಇವರು ಮಾಜಿ ಸಂಸದರಾಗಿರ್ತಾರೆ. ಇಲ್ಲಿ ಇದರಲ್ಲ ಇವರು ಇತ್ತೀಚೆಗೆ ಏನಂತಂದ್ರೆ ಆಕ್ಚುಲಿ ಕರ್ನಾಟಕ ರಾಜ್ಯ 5ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಸೊ ಅದರ ಹೆಸರು ಬಂದು ನಾರಾಯಣ ಸ್ವಾಮಿ ಅಂತ ಕರೀತಾರೆ. ಓಕೆ, ಸೊ ಹಾಗಾಗಿ ಇದಿಷ್ಟು ಆಗಿತ್ತು ಟಾಪಿಕ್ ಕಾಲ್ಡ್ ಕೇಂದ್ರ ಹಣಕಾಸು ಆಯೋಗ ಮತ್ತು ರಾಜ್ಯ ಹಣಕಾಸು ಆಯೋಗ ಅಂತ. ಸೊ ಹಾಗಾಗಿ ಈ ಒಂದು ಕ್ಲಾಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಒಂದು vstudymate YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತೆ ಮುಂದಿನ ದಿನಗಳಲ್ಲಿ ಡಿಫ್ರೆಂಟ್ ಕ್ಲಾಸ್ಗಳೊಂದಿಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. Thank you. Yeah.